ಮಾಹಿತಿಗೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಿಸಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಮಾತನಾಡಿದ್ದಾರೆ. ಸಚಿವ ಮುನಿಯಪ್ಪ ಕೂಡ ರಾಜೀವ್ ಗೌಡ ಪರ ಇದ್ದಾರೆ. ರಾಜೀವ್ ಗೌಡ ಅವರನ್ನ ಈ ಸರ್ಕಾರ ಬಂಧನ ಮಾಡಲ್ಲ ಅಂತ ಆರ್ ಅಶೋಕ್ ಅವರು ಮಾತನಾಡಿದ್ದಾರೆ. ರಾಜೀವ್ ಗೌಡ ಸೌಮ್ಯ ಸ್ವಭಾವದ ವ್ಯಕ್ತಿ ಅಂತ ಈ ಮುನಿಯಪ್ಪ ಹೊಗಳಿದ್ದಾರೆ. ಹೀಗಿರುವಾಗ ಎಲ್ಲಿ ಬಂಧನ ಮಾಡ್ತಾರೆ ಅಂತ ಆರ್ ಅಶೋಕ್ ಅವರು ಆಕ್ರೋಶ ವ್ಯಕ್ತಪಡಿಸಿರೋದು.
ಇನ್ನೂ ಕೂಡ ಬಂಧನ ಆಗಿಲ್ಲ ಸರ್. ಸರ್ಕಾರ ಈಗ ಕೋರ್ಟ್ ಕೂಡ ಚೀಮಾರಿ ಹಾಕಿದೆ ದಿನ.
ಇಲ್ಲ, ಬಂಧನ ಆಗಲ್ಲ, ಬಂಧನ ಆಗಲ್ಲ. ಯಾಕಂದರೆ ಅವ್ರು ಮಾಡಿರೋ ಪೊಲೀಸ್ ಟೀಮು ಅದು ಉಪಯೋಗಕ್ಕೆ ಬರಲ್ಲ. ಕಾಂಗ್ರೆಸ್ ಟೀಮ್ ಮಾಡಬೇಕು. ಕಾಂಗ್ರೆಸ್ಸಿನ ಒಂದು ಟೀಮ್ ಮಾಡಿದ್ರೆ ಅವ್ರು ಕರ ಅರ್ಧ ಗಂಟೆಯಲ್ಲಿ ಇಟ್ಕೊಡ್ತಾರೆ. ಕಾಂಗ್ರೆಸ್ ಅವ್ರಿಗೆಲ್ಲ ಗೊತ್ತರಿ, ಅವ್ನು ಎಲ್ಲಿ ಕಳಿಸ್ತೋರೆ ಇವರು ಕಾಂಗ್ರೆಸ್ ಅವರು. ಅವ್ನು ಕಳಿಸಿ ಎಲ್ಲಿ ಇಡಬೇಕೋ ಎಲ್ಲ ಇಟ್ಟವ್ರೆ. ಬೇಲಾಗೋರ್ಗು ಅವನು ಬರಬಾರ್ದು ಅಂತ ಹೇಳಿದ್ದಾರೆ ಅಷ್ಟೇ. ಅಂದರೆ ಅಧಿಕಾರಿಗಳಿಗೆ ಧಮಕಿ ಹಾಕಿದ್ರು ಇದೇ ಕೆಲಸ ಬಿ ಜೆ ಪಿದಾಗಿದ್ರೆ ಏನು ಮಾಡಿರಿ? ಇಷ್ಟೊತ್ತಿಗೆ ಬಂಧನ ಮಾಡಿ ಜೈಲಿಗೆ ಹಾಕಿ ಪರಪ್ಪನಗರ ಕಳಿಸ್ಬಿಡ್ತಾ ಇದ್ರಿ. ಇವ್ರು ಕಾಂಗ್ರೆಸ್ ಅವರಾದರೆ ಯಾರಿಂದ ಇದ್ದಾರೆ? ಇವತ್ತು ಕೆ ಎಚ್ ಮುನಿಯಪ್ಪ ಹೇಳ್ದಂತ ಭಾಳ ಒಳ್ಳೆನಂತೆ ಅವನು, ಭಾಳ ಸಾಫ್ಟ್ ಅಂತೆ ಅವನು, ಹಾಂ ಸೌಮ್ಯ ಅಂದರೆ ಪುಣ್ಯಕೋಟಿ ಹಸು ಇದ್ದಂಗೆ ಅವನೊಂಥರ ಪುಣ್ಯಕೋಟಿ ಹಸು. ಆ ಕೆ ಎಚ್ ಮುನಿಯಪ್ಪನವರು ಈ ಥರ ಒಬ್ಬ ಕದೀಮನ್ಗೆ ಈ ಥರ ಶಬಾಷ್ಗಿರಿ ಕೊಡುವಂಥದ್ದು, ಅದು ಒಬ್ಬ ಮಹಿಳಾ ಅಧಿಕಾರಿ ಮೇಲೆ ಅವ್ರ ಮನೆಯಲ್ಲಿ ಅವ್ರ ಅಮ್ಮನ್ನ ಅವ್ರ ಅಕ್ಕನ್ನ ಯಾರ್ಯಾರು ಇದ್ದಾರೋ ಎಲ್ಲರನ್ನೂ ಬೀದಿಗೆ ತಂದ್ಬಿಟ್ಟಿದ್ದಾರೆ. ಅಲ್ಲಿ ಕೆಲಸ ಮಾಡೋ ದಲಿತರು ಅಲ್ಲಿರೋರೆಲ್ಲ ಏಯ್ಟಿ ಪರ್ಸೆಂಟು ಆ ಕೆಲಸ ಬ್ಯಾನ್ ತೆಗೆದ ಇದೆಲ್ಲ ದಲಿತರು ಇರುವಂಥದ್ದು. ಅವ್ರನ್ನೂ ಅವ್ಯಾಚ ಶಬ್ದಗಳಿಂದ ಬೈದಿದ್ದಾರೆ. ಅವ್ರ ಮೇಲೆ ಯಾಕೆ ಕೇಸ್ ಹಾಕಿಲ್ಲ? S C S T case. ಅಂದರೆ ಕಾಂಗ್ರೆಸ್ ಅವರು ಅವ್ರನ್ನ ಬೇಕು ಅಂತಾನೆ ಬಂಧಿಸ್ತಾ ಇಲ್ಲ. ಇದರಲ್ಲಿ ಕಾಂಗ್ರೆಸ್ ಅವರ ಇನ್ವಾಲ್ವ್ಮೆಂಟ್ ಪಕ್ಕಾ ಇದೆ.
ಶಿಡ್ಲಘಟ್ಟ ರಾಜೇಗೌಡ ಇನ್ನೂ ಕೂಡ ಬಂಧನ ಆಗಿಲ್ಲ ಸರ್. ಸರ್ಕಾರ ಈಗ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.